ಅಲ್ಲಿ ಕೊಟ್ಕೋ ಹೋಗಿ ಲೋಕ ಇಟ್ಟು ಹೋಗಿ ಅಂತಾರೆ ಆ ನೋಡಿ ಲಂಚ ತಗೊಂಡಿರೋ ಕಣ್ಣು ಮುಂದೆನೆ ಇದೆ ಐವತ್ ಸಾವಿರ ಲಂಚ ತಗೊಂಡಿದ್ರು ಒಬ್ಬ ಏ ಸೈ ಐವತ್ ಸಾವಿರ ಲಂಚ ತಗೊಂಡಿದ್ದೀನಿ ನಿಮ್ಗೆ ಯಾವ್ದಂತೆ ಜಸ್ಟಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ ಸಾವಿರ ಲಂಚ ತಗೊಂಡಿದ್ದಾರೆ ಇದಕ್ಕೆಲ್ಲ ಜವಾಬ್ದಾರಿ ಯಾರಂದ್ರೆ ಅಂದ್ರೆ ಅರ್ಜಿ ಕೊಡ್ಬೇಕಂತೆ ಅರ್ಜಿ ಕೊಟ್ಟ ಮೇಲೆ ನ್ಯಾಯ ಅರ್ಜಿ ಕೊಡ್ತಾರಂತೆ ನೋಡಿ ವಿಕ್ಟಿಮೆ ಇಲ್ಲೇ ಇದಾರೆ ಪಾಪ ಗೊತ್ತಿಲ್ಲ ಗೊತ್ತಾ ಯಾಕೆ ಗೊತ್ತಿಲ್ಲ ಗೊತ್ತಿಲ್ಲ ಹೆಸರಿ ಮಾತಾಡಿದ್ದೀರಾ ಸಾರ್ ಇಷ್ಟಕ್ಕೋ ಚಕ್ಕೇಸಲ್ಲಿ 1000 ಸಾವಿರ ತಾವೆಂದರು ನೀಲೇ ವಿಂಟೇಜ್ ನಿಯರ್ ಕರೀತಾರೆ ವಿಂಟೇಜ್ ವಿಂಟೇಜ್ ಆ 1500 ತರ ಮಾಡಿದ್ರು ಇಕ್ಕೆಲ್ಲ ಯಾರು ಏನಾದು 2000 ತರ ಮಾಡಿದ್ರು ನೋಡಿ ರೆಕಾರ್ಡ್ ಇದೆ ಫೋನ್ ಮೂಲಕ ನಾನು ಅಂತ ತಗೊಂಡಿದ್ದೀನಿ ಫೋನ್ पे ತೋರಿಸ್ಬೇಕಾ ಅವ್ರು ರೆಕಾರ್ಡ್ ಇದೆ

ಇವರು ದೊಡ್ಡ ಇದ್ದಾಗ ಒಬ್ಬ ಯಾರ ವ್ಯಕ್ತಿ ನೋಡಿ ಈ ವ್ಯಕ್ತಿಗೆ ಅಂತ ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡು ನಾನು ಏನೋ ಯಾವ್ದೊಂದು ದುಡ್ಡು ಇಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ತು ಸಾವಿರ ರೂಪಾಯಿ ಲಂಚ ಇಸ್ಕೊಂಡು ರೆಕಾರ್ಡ್ಸ್ ಅರವತ್ ಸಾವಿರ ರೂಪಾಯಿ ಐವತ್ತು ಸಾವಿರ ಹತ್ತ ಸಾವಿರ ರೂಪಾಯಿ ಒಂದ್ಸಲ ಎಷ್ಟು

ಅದಕ್ಕೆ ಸರ್ ಇವರು ಪಾಪ ಇಲ್ವೋ ಅವ್ನ ಏನು ಕೇಸು ಕೇಸ್ ಸಾಲ ಕೊಟ್ಟಿಲ್ಲ ನ್ಯಾಯವೂ ತರ್ಸ್ಕೊಟ್ಟಿಲ್ಲ ಇವಾಗ ಇವಾಗ ಅವ್ನು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಪಾಪ ಈ ವ್ಯಕ್ತಿ ನಮ್ಮ ಹತ್ರ ಬಂದು ನ್ಯಾಯ ಕೊಡಿಸಿ ಅಂತ ಕೇಳಿದ್ರು ನಾವು ಒಂದು ರಾಜಕೀಯ ಪಕ್ಷವಾಗಿ ಬಂದು ಅವ್ನ ಅವ್ರು ನ್ಯಾಯ ಕೊಡಿಸ್ಬೇಕು ಅಂತ ಬಂದಿದ್ದೀನಿ ಸರ್ ಪ್ರೈವೇಟ್ ಇದ್ದರೆ ವಾಪಸ್ಸು ಹಾಕಿಸಿ ಸರ್ ನಾವು ಅದು ಬಿಟ್ಟರೆ ಅವೇನು ಹೇಳೋ ಅಲ್ಲ ಸರ್ ಕಣ್ಣು ಮುಂದೆನೇ ಇದೆಯಲ್ಲ ರಕ್ಷಿ ಕೊಡಿ ಇನ್ನು ಕಣ್ಣು ಮುಂದೆ ಕೊಡಿ ಯಾಕೆ ಆಗೋಕ್ಕಾಗಲ್ಲ ಆಯ್ತು ಬಿಡಿ ಓದ್ತೀನಿ ಬಿಡಿ ಓಕೆ

ಹ ನೋಡಿ ಎಂತ ಬಂದ್ರೆ ನಮಸ್ಕಾರ ಇಲ್ಲಿನ ಏನು ಸರ್ಕಾರಿ ಇನ್ಸ್ಪೆಕ್ಟರ್ ಏನಂತ ಗೊತ್ತಿಲ್ಲ ಎಂತ ಕಚ್ಚರ ವ್ಯವಸ್ಥೆ ಅಂದ್ರೆ ಕರ್ನಾಟಕ ಪೊಲೀಸ್ ಅವ್ರಿಗೆ ಎಷ್ಟು ಬೆಲೆ ಇದೆ ಆದ್ರೆಲ್ಲ ನೀವು ನೋಡಿ ಒಬ್ಬರಿಗೂ ರೆಸ್ಪೆಕ್ಟ್ ಇಲ್ಲ ಏನಿಲ್ಲ ಹಾ ಒಬ್ಬ ಅಡ್ವೊಕೇಟ್ ಅಂದ್ರೆ ಏನ್ ದುಡ್ ದು ಕೊಡ್ತಾ ಇದ್ದಾರೆ ಅಂದ್ರೆ ಕೂಡ ನಾಚ್ ಕ್ಯಾಸ್ ಅಂತಿನಿ ಇದೆ ಅಲ್ಲಾ ಏನ್ ಕೊಟ್ಕೋ ಹೋಗಿ ಲೋಕಾಯುಕ್ ಕೊಟ್ಕೋ ಹೋಗಿ ಅಂತಾರೆ ನೋಡಿ ಲಂಚ ತಗೊಂಡಿರೋದು ಕಣ್ಣು ಮುಂದೆ ಇದೆ ಐವತ್ ಸಾವಿರ ಲಂಚ ತಗೊಂಡಿದ್ರು ಒಬ್ಬ ಸಾವಿರ ಲಂಚ ತಗೊಂಡಿದ್ರೆ ಯಾವ್ದು ನ್ಯಾಯ ಜಸ್ಟಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ ಸಾವಿರ ಲಂಚ ತಗೊಂಡಿದ್ದಾರೆ ಇದಕ್ಕೆಲ್ಲ ಜವಾಬ್ದಾರಿ ಯಾರ ಅಂದ್ರೆ ಅರ್ಜಿ ಕೊಡ್ಬೇಕು ಅಂತ ಅರ್ಜಿ ಕೊಟ್ಟು ನ್ಯಾಯಿಸ್ಕೊಡ್ತಾರಂತೆ ನೋಡಿ ಬಿಟ್ಟಿನ ಇಲ್ಲೇ ಇದ್ದಾರೆ ಪಾಪ ನಾನ್ ನ್ಯಾಯ ನಾನು ನೀನ್ ಅರ್ಜಿ ಕೊಡು ಅದ್ ಕೊಡು ಇಲ್ಲ ಹೋಗು ಅಂತ ಇವರೇ ಹೇಳ್ತಾರೆ ನಮ್ಗೆ ಗೊತ್ತಿಲ್ಲ ಲೋಕ ಲೋಕಾಯುಕ್ತ ಅದಕ್ಕೆ ಇವ್ರು ಬಂಡವಾಳ ಬಯಲು ಮಾಡ್ಬೇಕಂತ ನಾವು ಬಂದಿರೋದು ಇವರು ಬಂಡವಾಳ ಏನು ಇವರು ದೊಡ್ಡಾಪುರದಲ್ಲಿ ಇರ್ತಾರೆ ಕೆಲ್ಸ್ಕೊಂಡು ದೊಡ್ಡಾಪುರದಲ್ಲಿ ವೆಂಕಟೇಶ್ ಡಿ ಕಸಬಾ ಟೇಷನ್ ಅಲ್ಲಿ ವೆಂಕಟೇಶ್ ಡಿ ಎ ಎಸ್ ಇರ್ತಾರೆ ಏನು ಏನ್ ಅಂದ್ರೆ ಸುಮಾರು ಏನೋ ಏನೋ ಒಂದು ಎರಡ್ ಸಾವಿರದ ಇಪ್ಪತ್ತ್ ಐವತ್ತು ಸಾವಿರ ರೂಪಾಯಿ ಇಸ್ಕೊಳ್ತಾರೆ ಐವತ್ ಸಾವಿರ ರೂಪಾಯಿ ಇಸ್ಕೊಂಡು ನಾನು ಈಗ ಕೆಲಸ ಮಾಡ್ಕೊಡ್ತೀನಿ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಸುಮಾರು ಅಲಸ್ಬಿಡ್ತಾರೆ ಈ ವ್ಯಕ್ತಿನ ನೀನ್ ಕೆಲಸ ಮಾಡ್ಕೊಡ್ತೀನಿ ಏನೋ ಚೀಟಿ ಚೀಟಿ ವ್ಯವಹಾರದಲ್ಲಿ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಅಲ್ಸ್ಬಿಡ್ತಾರೆ ಐವತ್ ಸಾವಿರ ರೂಪಾಯಿ ಲಂಚ ತಗೊಂಡಿರ್ತಾರೆ ಸುಮಾರು ಅವರು ಅವ್ರಿಗೆ ವಿಡಿಯೋಗಳು ಕೇಳಬೇಕು ಆಡಿಯೋ ರೆಕಾರ್ಡ್ಗಳು ಕೇಳಬೇಕು ವರ್ಷ ಮಾತಾಡ್ತಾ ಇರ್ತಾರೆ ಕೆಟ್ಟ ಮಾತುಗಳು ಕೆಟ್ಟ ಮಾತುಗಳು ಕೇಳಕ್ಕೆ ಈ ಊರು ಪೊಲೀಸರು ಹಂಚ್ಬಿಡ್ತದೆ ನಿಜವಾಗಿ ಪೊಲೀಸರು ನಮ್ಮ ವ್ಯವಸ್ಥೆ ಬಗ್ಗೆ ನಮ್ಗೆ ಅನುಮಾನ ಇಲ್ಲ ಕೆಲವೊಂದು ಪೊಲೀಸರು ಇದ್ದಾರೆ ಒಳ್ಳೆ ಕೆಲಸನ ಮಾಡ್ತಾ ಇದಾರೆ ಆದ್ರೆ ಇಂಥ ವ್ಯಕ್ತಿಗಳನ್ನ ನಾವ್ ಹೆಂಗ್ ಸಂಭಾಳಿಸ್ಬೇಕು ಏನ್ ಮಾಡ್ಬೇಕು ಅದನ್ನೇ ಸಪೋರ್ಟ್ ವಹಿಸೋರು ಇಲ್ಲಿನ ಮೇಲಿನ ಅಧಿಕಾರಿಗಳು ಮೇಲಿನ ಅಧಿಕಾರಿಗಳು ಏನ್ ಮಾಡ್ಬೇಕು ಏನೋ ಮಾಡಬೇಡ್ರಿ ಯಾಕೆ ವಿಡಿಯೋ ಮಾಡಬಹುದು ಏನು ನಾವೇನು ಅವ್ರ ಮನೆಗೆ ಏನಾದ್ರು ವಿಡಿಯೋ ಮಾಡ್ತಾ ಇದ್ದೀರಾ ನಾವೇನು ಪ್ರೈವೇಟಿಗೆ ಏನಾದ್ರು ಅಡಿ ಪಡ್ತಾ ಇಲ್ಲ ಸರ್ ಇರೋದು ಸರ್ಕಾರ ಹೋಗಿರೋದು ನಾವು ಹೋಗಿರೋದು ಲಂಚ ತಗೊಂಡ್ ಕೆಲಸ ಮಾಡ್ತಾ ಇದಾರೆ ಸಾರ್ವಜನಿಕರು ದಯವಿಟ್ಟು ಏನೋ ಹೇಳೋದಿಷ್ಟೇ ಯಾರೋ ಡಿಐಜಿ ಎಸ್ಪಿ ಅವರೆಲ್ಲ ದಯವಿಟ್ಟು ಇದೀರಾ ಇಂಥ ನಾಲಾಯಕ ಅಧಿಕಾರಿ ಕೆಲಸಗಳಿಂದ ಈಗುಳ್ಳಿ ಅಮಾತ್ ಮಾಡಿ ಇರೋ ಮರ್ಯಾದೆನೂ ಕೂಡ ಏನ್ ಭಾರತದಲ್ಲಿ ಸಖತ್ ಮರ್ಯಾದೆ ಇರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಇದೆ ನಮ್ಮ ಭಾರತದಲ್ಲಿ ಕರ್ನಾಟಕದಲ್ಲಿ ಎರಡನೇ ಸ್ಥಾನ ಯಾರು ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಇರೋದು ಭಾರತದಲ್ಲಿ ಎರಡನೇ ಸ್ಥಾನ ಕರ್ನಾಟಕ ಇರೋದು ಅದು ಗೊತ್ತಿಲ್ಲ ಅನ್ಸುತ್ತೆ ಇವರಿಗೆಲ್ಲ ಆದ್ರೆ ಇವಂತ ಇಂಥ ಏನು ನಾಲಯಕ್ಕು ಏನನ್ಬೇಕು ಇವ್ರನ್ನ ಗೊತ್ತಿಲ್ಲ ಭ್ರಷ್ಟ ಕಳ್ಳ ಅಧಿಕಾರಿಗಳನ್ನ ಇಂದ ಕರ್ನಾಟಕ ಪೊಲೀಸ್ವರೆಗೂ ಮಾನ ಮರದಿ ಹೋಗ್ತಾ ಇದೆ ಇದು ಏನು ಅಬ್ಬಾ ನೋಡಬೇಕು ಇವರು ಏನ್ ಮಾತಾಡೋದ್ ನೋಡ್ಬೇಕು ಆ ಶೈಲಿ ನೋಡ್ಬೇಕು ಯಾರೋ ಗುಂಡಾಗಳು ಬಂದವ್ರೆ ಗುಂಡಾಗಳನ್ನ ಟ್ರೀಟ್ ಮಾಡೋ ತರ ಟ್ರೀಟ್ ಮಾಡ್ತಾರೆ ಯಾರು ಸಾರ್ವಜನಿಕರುಗಳನ್ನ ಒಬ್ಬ ಒಬ್ಬ ಅಡ್ವೊಕೇಟ್ ನಾಗೂ ಯಾವ ತರ ಮಾತಾಡ್ಸ್ಬೇಕು ಅನ್ನೋದು ಒಂದು ನೈತಿಕತೆ ಇಲ್ಲ ಒಂದು ಇದಿಲ್ಲ ಮಾತಾಡ್ಸ್ತಾರೆ ಲೋಕಾಯಿತಿಗೆ ಕಂಪ್ಲೇಂಟ್ ಮಾಡೋಣ ಅವ್ರು ಬಂದು ಏನ್ ಕ್ರಮ ತಗೊಳ್ತಾರೆ ತಗೊಳ್ಳಿ ನಾವು ಇವ್ರು ವಿಕ್ಟಿಮ್ ಇದಾರೆ ನಮ್ಮ ಹತ್ರ ರೆಕಾರ್ಡ್ಸ್ ಇದೆ ಅವರು ಫೋನ್ ಪೇ ಮಾಡಿರೋದು ಅದೆಲ್ಲ ರೆಕಾರ್ಡ್ಸ್ ಇದೆ ನಾವು ಅವ್ರ ಮೇಲೆನೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳ್ತಾ ಮುಕ್ತ ಎಲ್ರಿಗೂ ಒಳ್ಳೆದ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿ ಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ